ಸಮ ಅಂದ್ರೆ ಅವರು ಸ್ವಂತ ಬಲದಿಂದ ನಾವೇನು ನೌಕರಿ ಕಳಿಸಿರ್ಬೋದಕ್ಕೆ ಅಕ್ರಿ ಆಗಿನ ಕಾಲದಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದಾಗ ಇವ್ರಪ್ಪ ಮತ್ತೆಲ್ಲರೂ ಕೂಡಿ ಬಂದು ಅಲ್ಲಿ ಬೇರೆ ಜಾತಿಯವ್ರು ತೋಬೇಕಾದ್ರೆ ಇಪ್ಪತ್ತೆಂಟು ಸಲ ಕೇಳಿದ್ರು ನನ್ಗೆ ಯಾರು ಅಕ್ಕಿಯವರು ಏ ಅದೇ ರೀ ನಮ್ಮ ಮನೆಯವರು ನಮ್ಮ ಕಾಸು ಹಂಗೇನಿಲ್ಲ ಅಂತೇಳಿ ಎಲ್ಲ ಸರಿಪಡಿಸಿ ಕಳಿಸಿ ಕಳಿಸ ಅವ್ರು ಶ್ರಮ ಅದ ಇಷ್ಟು ಹತ್ರ ಬೆಳೆದಂಟು ನಮ್ದು ಯಾರು ಶ್ರಮ ಅಲ್ಲ ಈ ಹಿಮ್ಸೆಲ್ಫ್ ವರ್ಕ್ ಹಾರ್ಡ್ ಈ ಕೇಮ್ ಅಪ್ ಅಂದ್ರೇನು ಸ್ವಂತ ಬಲದಿಂದ ಸ್ವಂತ ತಲೆಯಿಂದ ಸ್ವಂತ ಶ್ರಮದಿಂದ ಇಷ್ಟೆಲ್ಲ ಗಳಿಸಿ ಒಂದು ಪ್ರಿನ್ಸಿಪಾಲ್ ಹುದ್ದೆ ಅಲ್ಲಿ ಎಸ್ ವಿ ಎಮ್ ಕಾಲೇಜ್ನಾಗ ಪ್ರಿನ್ಸಿಪಾಲ್ ಹುದ್ದೆಗಂತ ಸ್ಥಳದಿಲ್ಲ ಸಿಗಲ್ಲ ಆ ಒಂದು ಪ್ರಿನ್ಸಿಪಾಲ್ ಮತ್ತು ಅಲ್ಲಿ ಯಾವುದೂ ವಸೀಲಿ ಮೊನ್ನೆ ಒಂದು ಪ್ರಿನ್ಸಿಪಾಲ್ ಆರಿಸ್ಬೇಕಾದ್ರೆ ಐ ಟಿ ಐ ಕಾಲೇಜ್ಗೆ ಆಸ್ಬೇಕಂದ್ರೆ ದೊಡ್ಡ ದೊಡ್ಡ ವಸಲಿ ಅದು ಮತ್ತು ನನಗೆ ಫೋನ್ ಹಚ್ಚಿ ನಾನು ವಸೂಲಿ ಈಗ ಈಗಾಗ್ಯಲ್ಲ ಯಾರೋ ಬೆಳವಣಿಗೆ ಅವ್ರು ರೆಕಮೆಂಡೇಶನ್ ಮಾಡಿ ಮಾಡಿದ್ವಿ ಯಾರು ರೆಕಮೆಂಡೇಶನ್ ಇಲ್ಲ ಏನಿಲ್ಲ ಆನ್ ದ ಬೇಸಿಸ್ ಆಫ್ ಮೆರಿಟ್ ಪ್ರಿನ್ಸ್ಪಾಲ್ರಾಗ ಇವತ್ತಿನ ಒಂದು ಸಮಾರಂಭದ ನಮ್ಮ ಮಹಂತೇಶ್ ತಾಲೂಕು ಪಂದ್ಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಂತೇಶ್ ಕಡ್ವಾಲ್ವ್ರೆ ಅದೇ ರೀತಿಯಾಗಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮೊಹಮ್ಮದ್ ಬಾಯ್ಕೆಟ್ಟವ್ರಿ ಅದೇ ರೀತಿಯಾಗಿ ನಮ್ಮ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಹಳ್ಳವಳಿಯವ್ರಿ ವೀರೇಶ್ ಪ್ರೆಸ್ ರಿಪೋರ್ಟ್ರು ಪೋತ್ನಾಳವ್ರೆ ಪತ್ನಾಳ ಜಾಡವ್ರೆ ನಮ್ಮ ಬಂಡವಾಳವ್ರೆ ಹಾಗೂ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಎರಡನಾಳವ್ರಿ ಹಾಗೂ ಇದೇಗ ನಮ್ಮ ಅಂಬ್ರಪ್ಪ ಬಡದಿರ್ತೀವಿ ಅಂಬ್ರಪ್ಪ ಅವರೇ ಇವತ್ತು ದಿವಸ ತಾವೆಲ್ಲರೂ ಇಲ್ಲಿ ನನ್ನ ಜೋಡಿ ಕೈ ಜೋಡಿಸಿ ಸತ್ಕಾರಕ್ಕೆ ಬಂದಿರಲ್ಲ ನಿಮಗೆಲ್ಲರಿಗೂ ಫೋನ್ ಫಸ್ಟ್ ಫಸ್ಟು ಯಾಕಂದರೆ ನಾನು ಮೊನ್ನೆ ಕಶ್ಯಪ್ನವರು ತಿಪ್ಪಿಗೆ ಹೋದಾಗ ಕಂಡಿದ್ದರು ಇಲ್ಲ ಸರ್ ಇದು ಸತ್ಕಾರ ಅಂತಾರೆ ಅದು ಲೇಟ್ ಆಗುತ್ತೆ ದಯವಿಟ್ಟು ಮತ್ತೆ ಪೂರ್ತಿ ಡೇಟ್ ಬರೋದು ಮಾಡಿದ್ರೆ ಅದಕ್ಕೆ ರುಚಿರಲ್ಲ ಅದಕ್ಕೆ ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ನೀವು ನಾಳೆ ಸಂಡೆ ಬರ್ರಿ ನಾನು ನಮಗೆ ಬೇಕಾದ ಜನರಿಗೆ ಎಲ್ಲರು ಹೇಳ್ತೀನಿ ಅಂತ ನನ್ನ ರಿಕ್ವೆಸ್ಟಿಗೆ ಸ್ಪಂದನೆ ಮಾಡಿ ಬಂದ್ರಲ್ಲ ಅದು ನನಗೆ ಭಾಳ ಸಂತೋಷ ಅದು ಏನರ ಯಾಕೆ ನಮ್ಮ ಮಂತ್ಯಂದು ಅವ್ರ ಮಂತ್ಯಂದು ಅದು ಹಿಸ್ಟ್ರಿ ಆಯ್ತು ಅದು ಇತಿಹಾಸ ಅದು ಬರಿಬೇಕಾದ್ರೆ ಮತ್ತೊಂದು ಹತ್ತು ಬುಕ್ ಬೇಕು ಅದಕ್ಕೆ ಮೊದಲಿಂದ ನಮ್ಮ ಮಂತನ ಅವ್ರ ಮಂತನ ಒಂದೇ ದೇಹ ಎರಡು ಇದ್ದಂಗೆ ಅಂತ ಸಸಿಧಾನ ಪ್ರಧಾನರಾಗಬೇಕಾದ್ರೆ ಉಪಾಧ್ಯಾಯ ಉಪ ಪ್ರಧಾನರು ಯಾರು ಮಾಡ್ಬೇಕಂತಂದ್ರೆ ಸಸಿಧಾನ ಪ್ರೊಟೆಕ್ಷನ್ ಮಾಡೋ ಸಂಬಂಧ ಅವ್ರ ಅಪ್ಪರ ಉಪಾಧ್ಯಾಯ ಪ್ರಧಾನರು ಮಾಡಬೇಕು ಸಣ್ಣತದ ನಿನ್ನಾತ ನಿನ್ನತ ಹತ್ತನ ಜೋಡಿ ಹಿರಿಯರು ಇರ್ಬೇಕು ಅಂತೇಳಿ ನಮ್ಮವರು ಅಲ್ಲಿ ಮಠ ವಿಚಾರ ಮಾಡಿ ಅವ್ರ ಅಪ್ಪರನ್ನ ಉಪ ಪ್ರದಾನ ಮಾಡಿ ಒಂದೇ ಮಂತನ ಏನಾರು ಇತ್ತ ನಮ್ಮ ಮಂತ್ನ ಒಳಗೆ ಏನಾದ್ರೆ ಮೊದಲ ಹತ್ತನ ಜೋಡಿ ಡಿಸ್ಕಶನ್ ಮಾಡ್ರಿ ಯಾರು ಇವ್ರ ಅಪ್ಪರ ಜೋಡಿ ಹೆಂಗೆ ಮಾಡ್ಬೇಕಪ್ಪ ಹೆಂಗಿಲ್ಲ ಅಂತೆ ನಮ್ಮ ಜೋಡಿ ಮಾಡ್ತಿದ್ದಲ್ಲ ಅವರು ಮೊದಲ ಹತ್ತನ ಜೋಡಿ ಮಾತಾಡಿ ಏನೇ ಡಿ ನಿರ್ಣಯ ತಗೋಬೇಕಾದ್ರೆ ನಮ್ಮವರು ಇವ್ರ ತಂದೆಯವರು ಅಬ್ದುಲ್ ಸಾಬ್ ಭಾಗವನ್ರು ಅವ್ರ ಜೋಡಿ ಮಾತಾಡಿ ಏನಾರು ವಿಚಾರ ಇರ್ತಾವೆ ಮನೆ ಇವಾಗ ಅದೆಲ್ಲ ಮಾತಾಡಿ ಹತ್ತೊಂದು ಅನಿನ್ಯವಾಗಿರ್ತಕ್ಕಂಥ ಮಂತ್ನ ಇವತ್ತಿನ ಆ ಮಂತ್ರಿ ಅಂದ್ರೆ ಒಬ್ಬರು ಇವತ್ತಿನ ದೊಡ್ಡ ಉದ್ಯೋಗ ಎಸ್ ವಿ ಎಮ್ ಕಾಲೇಜ್ ಪ್ರಿನ್ಸಿಪಲ್ ಆಗ್ಬೇಕಂದ್ರೆ ಆ ಸ್ಥಳ ಕೆಲಸ ಅಲ್ಲ ಅದನ್ನು ಅವ್ರು ಪಡೆದಾರೆ ಸ್ವಂತ ಕೆಪಾಸಿಟಿಯಿಂದ ಅವ್ರು ಪಡೆದಾರೆ ಅದಕ್ಕೆ ಅವ್ರಿಗೆಲ್ಲರಿಗೂ ಸೇರಿಸಿ ಇವತ್ತು ನೀವು ಸತ್ಕಾರ ಮಾಡಿದ್ವಿ ಅದಕ್ಕೆ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನ ಹೇಳಿ ನಾವು ಒಂದು ಎರಡು ಮೂವತ್ತು ದಿವಸ ಜೈನ್ ಜೈ ಕರ್ನಾಟಕ ಮನದಲ್ಲಿ ನಡೆಯುತ್ತ ಇಂದು ನಮ್ಮ ಊರಿನ ಪ್ರಗತಿಪರ ರೈತರು ಶ್ರೀ ಚಂದ್ರಪೂಡ ನಾಡೋರವರು ಇವತ್ತ ಅವ್ರ ಮನೆಯೊಳಗನ್ನು ಕರೆಸಿ ಸನ್ಮಾನಿಸುತ್ತ ಸನ್ಮಾನಿಸಿದೆ ಗಂಡೆಯರು ಮನೆತನ ಮತ್ತು ನಮ್ಮ ಮನೆತನಕ್ಕೆ ನಾವು ಹುಟ್ಟಿದಾಲಿಂದ ನಮ್ಮ ಜೀವ ಹೇಗೆ ಬರ್ತಿತ್ತು ದೊಡ್ಡವರು ನಮ್ಮ ತಂದೆಯವರು ಕೂಡ ಇದನೆಯೊಳಗೆ ಮತ್ತು ನನ್ನ ಸಂಬಂಧಿಕರು ಆಲ್ಮೋಸ್ಟ್ ಆಲ್ ತೋಟದೊಳಗೆ ಹೊಲದೊಳಗೆ ಇದ್ದ ಕೆಲಸ ಮಾಡಿ ಇವತ್ತು ಬದುಕನ್ನು ಕಟ್ಟಿಕೊಂಡ ಬಾಲ್ಯದಿಂದಲೂ ನಾವು ಈ ಮನೆತನಕ ಬಹಳ ಚಿರುಋಣಿಯಾಗಿ ನಾವು ಇದ್ದವ್ರು ಎಂದು ಈ ಮನೆತನಕ ನಾವು ಕಣ್ಣು ಕೂಡ ನಾವು ನೋಡಲಾರ್ದು ಗಣೇರು ಏನು ಹೇಳ್ತಾರ ಅದಕ್ಕೆ ನಾವು ಅವಾಗ ನಮ್ಮ ತಂದೆಯವರಿಗೆ ಬರೀ ಈ ಮನೆತನದಲ್ಲ ಇಡೀ ಊರೊಳಗೆ ತಾಲೂಕಿನೊಳಗೆ ಅಬ್ದುಲ್ ಸಾಹ ಯಾರಪ್ಪ ಅಂದ್ರೆ ನಾಳು ಕೂಡ ಮನೆಯ ತನಕ ಹಿರೇಮಗ ಅಂತೇಳಿ ಹೇಳ್ತೀನಿ ಆ ಒಂದು ಒಂದು ಬಾಂಧವ್ಯವನ್ನು ಇಟ್ಕೊಂಡು ಬಂದಾರ ನನಗೆ ಭಾಳ ಜನ ಸನ್ಮಾನ ಮಾಡ್ಯಾರ ಆದ್ರೆ ಇಷ್ಟು ಸಂತೋಷ ನನಗೆ ಆಗಿದ್ದಿಲ್ಲ ಇವತ್ತು ನನ್ನ ಮನೆಯೊಳಗೆ ಬಂದು ನನಗೆ ಗಣ್ಯರು ಸನ್ಮಾನ ಮಾಡ್ತಾರೆ ಅಂದ್ರೆ ಭಾಳ ನನಗೆ ಹೆಮ್ಮೆಯ ವಿಚಾರ ಮತ್ತು ಜವಾಬ್ದಾರಿನೂ ಭಾಳ ಇದೆ ಮೊದಲು ನಾನು ಕಕ್ಕಲ್ತಂಥ ಶಿಕ್ಷಣ ಉರ್ದು ಮೀಡಿಯಂ ಮಹಾರಾಷ್ಟ್ರದಲ್ಲಿದ್ದೆ ಅದೇನೋ ಬಾಂಬ್ ಅಂತೇಳಿ ಇಂದಿರಾ ಗಾಂಧಿ ಕಾಲದಾಗ ಹೇಳಿದ್ರು ಅಲ್ಲಿಂದ ಅದೊಂದು ನೆಪವಾಗಿ ಹೊಳ್ಳಿ ಬಂದೆ ಹೊಳ್ಳಿ ಬಂದು ನಾನು ಸಂಗಣ್ಣವರು ಎಲ್ಲ ಲಕ್ಷ್ಮಣ ಎಲ್ಲರೂ ಕೂಡ್ಕೊಂಡು ಪ್ರಾಥಮಿಕದಿಂದ ಹಿಡ್ಕೊಂಡು ಪ್ರೌಢ ಶಿಕ್ಷಣ ಮಟ್ಟ ನಾನು ಇದಾವ್ರೊಳಗೆ ನಾನು ಎಜುಕೇಷನ್ ಮುಗಿಸಿದೆ ಉಡಾಳ ಭಾಳ ಇದೆ ಉಡಾಳಂದ್ರೆ ಒಂದೊಂದು ಟೀಮ್ ಇತ್ತು ಟೀಮ್ ಅಂದರೆ ನಮ್ದು ಏನಪ್ಪ ಅಂದ್ರೆ ಸ್ವಲ್ಪ ಕಬಡ್ಡಿ ಭಾಳ ಆಡ್ತಿದ್ವಿ ವಾಲಿಬಾಲ್ ಭಾಳ ಆಡ್ತಿದ್ವಿ ಇರ್ತಿದ್ವಿ ಮತ್ತು ಅಷ್ಟೇ ಓಡಾಡ ಮಾಡಿದ್ವಿ ನಾನು ಈ ಮಟ್ಟಕ್ಕೆ ಬೆಳಿತೀನಿ ಅನ್ನುವಂಥ ನನಗೆ ಯಾವ ಲಕ್ಷಣಗಳು ನನಗಿದ್ದಿಲ್ಲ ಅನೇಕ ಸಲ ನನಗೆ ದಾರಿ ತಪ್ಪುವಂಥ ಅನೇಕ ವಿಚಾರಗಳು ಬಂದಾಗ ಆದರೆ ನನ್ನ ಮನಸ್ಸಿನಾಗೇನಿತ್ತಂದರೆ ಮನುಷ್ಯ ಇವತ್ತಿಗೂ ತಾಳ್ಮೆಯಿಂದ ಇರಬೇಕು ಮತ್ತು ನಿರ್ಧಾರವನ್ನು ಮಾಡೋ ಮುಂದೆ ಗಡವಡೆ ಮಾಡಬಾರ್ದು ನಮ್ಮವರು ತಮ್ಮವರು ಎನ್ನುವಂಥ ಒಂದು ಅಭಿಮಾನ ಭಾಳ ಬೇಕು ವಿಶೇಷವಾಗಿ ನಾ ಈ ಊರಾಗಿನ ಇರಲ್ಲಂದ್ರು ನಾನು ಬಂದ್ರೆ ಅಲ್ಲಿ ಆ ಪಕ್ಷ ವಿಪಕ್ಷ ಬೇರೆ ಮೊದಲ ಮೊದಲು ಕಾಂಗ್ರೆಸ್ನಾಗಿದ್ದರು ಬಿ ಜೆ ಹೋದರು ಅಲ್ಲಿ ಮೆಂಬರ್ ಆದರು ಆದ್ರೂ ಅವ್ರು ಬಿಟ್ಟಿಲ್ಲ ದಿವ್ಸಾನ ಅವರು ಆಡ್ತೊಡ್ದಾಗ ಇರೋರು ಗಣ್ಯರು ಬಿ ಜೆ ಪಿ ಇದ್ರು ನಾವು ಓಟ್ ಯಾ ಅವ್ರಿಗೂ ಗೊತ್ತಿತ್ತು ನಮಗೂ ಗೊತ್ತಿತ್ತು ಹಂಗ ಈ ಮನೆತನಕ್ಕೆ ನನ್ನ ತಂದೆ ಆಗಲಿ ನಾವಾಗಲಿ ನಾವು ಭಾಳ ಶ್ರದ್ಧೆಯಿಂದ ಇದ್ದೀವಿ ಈಗನೂ ಅಲ್ಲ ತನಕ ನಾವು ಇರ್ತೀವಿ ನಾವು ಮುರ್ತದೆ ಕಾಲದಲ್ಲಿ ಅವ್ರು ಹೇಳ್ಕಂತ ಬರೋಕೆ ಇದ್ದ ಅವ್ರು ಹೇಳಿದೆ ಆ ಮನೆಗೆ ತನಕ ನಮಗೆ ಬಿಡಲಾರ್ದಂಥ ಸಂಬಂಧ ಅವ ಏನೂ ಬೈಲಿ ಏನೂ ಬುಳ್ಳಿ ಏನೂ ಅಲ್ಲಿ ಏನೂ ಇಲ್ಲ ಆ ನಮಗೆ ಬಹಳ ಆತ್ಮೀಯತೆ ಇದೆ ಅಂತ ವಿಶೇಷವಾಗಿ ಈ ಊರಿನ ಒಂದು ವಿಶೇಷತೆ ಏನಪ್ಪ ಅಂದ್ರೆ ಇಲ್ಲಿ ಆತ್ಮೀಯತೆ ಬಹಳ ಇದೆ ನನಗೆ ನನಗೆ ನಿನ್ನೊಬ್ಬರು ನಮ್ಮ ಹಿರಿಯರು ತಿಳ್ಕೊಂಡ್ರು ಸಿದ್ದಯ್ಯ ಮಠವರು ನಾನು ಬರಕ್ಕೆ ಭಾಳ ಪ್ರಯತ್ನ ಮಾಡಿದೆ ಮುತ್ತಾಣೆಗೆ ಫೋನ್ ಹಚ್ಕೊತ ಇದ್ದೆ ಸಡನ್ಲಿ ಒಂದು ಮೀಟಿಂಗ್ ಬಂದುಬಿಟ್ಟಿದ್ದೆ ನನಗೆ ನಾನು ಹೋಗಿ ಒಂದರೊಳಗೆ ಬಂದ್ರೆ ಆಗುತ್ತಾ ಸಾಧ್ಯ ಆಗುತ್ತಾ ಸಾಧ್ಯ ಆಗುತ್ತ ಅಂತ ಪ್ರಯತ್ನ ಮಾಡಿದೆ ಆಗ ನಾನು ಬರೋಕ್ಕಾಗಲಿರು ಅದೊಂದು ಭಾಳ ದುಃಖ ಆಯಿತು ನಾವು ಬರೋ ಮುಂದೆ ಅಲ್ಲಿ ಇಳಿದು ಅಲ್ಲಿ ಬಂದು ಅವ್ರ ಇಳಿದೆ ಅಂದರೆ ನಮ್ಮ ಶಠಿ ಸಿದ್ದಪ್ಪಣ ಆಗಿರ್ಬೋದು ಹಿರಿಯರು ನಮ್ಮ ತಂದೆಯ ಅವರಾದರೂ ಕೂಡ ಈಗ ನಮ್ಮ ನಮ್ಮ ಅಮ್ರಪ್ಪ ಹಿರಿಯರು ಆ ಅತ್ನಷ್ಟು ನಾ ಯಾರ ಕಡೆಯಿಂದ ಬಡಿಸಿಲ್ಲ ಯಾಕಂದ್ರೆ ನಾವು ಅವು ಹಿಪ್ಪಿ ಕಟ್ಟು ಹಿಪ್ಪಿ ಕಟ್ಟು ಕುಟ್ಕೊಂಡು ನಾವು ಎಲ್ಲ ನಮ್ಮಪ್ಪ ರಮೂಷ್ ಕರ್ಕೊಂಡ್ಬಂದ್ಬಿಡ ಹೇಳಿದವರ ಸ್ವಲ್ಪ ಇದು ಬರಬ್ಬರಿ ಮಾಡಪ್ಪ ಅಂತ ಈತ ಏನು ಮಾಡತ್ತ ಅವಾಗ ಬ್ಲೇಡ್ ಇರ್ತಿದ್ದಿಲ್ಲ ಅವು ಇವು ಇರ್ತಿದ್ವು ಅದೇನು ತೊಗಲಿಗೆ ಹಾಕಿ ತಿಕ್ತದ ನೀರು ಹಚ್ಚಿ ಖರಾಸ್ ಕ್ಲೋಸ್ ಮಾಡ್ಬಿಡ ನಾನು ಎಷ್ಟು ಬಡ್ದಾನ ಅಷ್ಟು ಬಡ್ದಾನ ಒಂದು ಆಮೇಲೆ ನಾವೆಲ್ಲ ಆಟ ಆಡಕ್ಕೆ ಹೋದಾಗ ಕಬಡ್ಡಿ ಆಡೋಕ್ಕೆ ಹೋದಾಗ ನಮ್ಗೆ ಹಿಂದೆ ಹೊಡಿಲಿ ಹೊಡಿಲೇ ಹಿಡಿಲೇ ಹಿಡಿಲಿ ಅಂದ್ರೆ ಎಷ್ಟು ಹುರುಪು ಅಂದ್ರೆ ಅಷ್ಟು ಹುರುಪಿನಿಂದ ಇವರವರು ನಾನು ಕಂಡಾರ ನನಗೂ ಭಾಳ ಜವಾಬ್ದಾರಿ ಇದೆ ಒಂದು ಮಹಿಳಾ ಕಾಲೇಜು ಇದು ಇತಿಹಾಸದಾಗ ಪ್ರಥಮ ಅಲ್ಲೊಂದು ಕ್ಯೂ ನೌಕರಿ ತಗೊಳಲ್ಲ ನಮ್ಮ ಮಂದಿಗೆ ಗಣ್ಯರ ಒಂದು ಶಕ್ತಿ ಗಣ್ಯರ ಒಂದು ಶಕ್ತಿ ನಾನು ಆ ಮಟ್ಟಕ್ಕೆ ಅಲ್ಲಿ ಬೆಳೆದೆ ಅವರಿಂದನ ಇವತ್ತು ನಾನು ಪ್ರಿನ್ಸಿಪಾಲ್ ಆಗಿನ ಅಂತೇಳಿ ಭಾಳ ಹೆಮ್ಮೆ ಹೇಳ್ತೀನಿ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೆ ಗಣ್ಯಾರ ನಾ ಯಾರಿಗೂ ಹೇಳದಲ್ರಿ ಒಬ್ರು ಬರ್ರಿ ನಾ ಯಾರಿಗೂ ಹೇಳಿಲ್ಲ ಇಲ್ಲಿ ಇಲ್ಲಿರ್ತಕ್ಕಂಥವ್ರಿಗೆ ಯಾರಿಗೂ ಹೇಳಿಲ್ಲ ಸಂಗಣಗೆ ಹೇಳಿಲ್ಲ ಮಾಧ್ಯ ಸಣ್ಣಗೆ ಹೇಳಿಲ್ಲ ಮೊಮ್ಮದಿಗೆ ಹೇಳಿಲ್ಲ ಯಾರಿಗೇಳ ಜನ ನೀವು ಬರ್ಬೇಕು ನನಗೆ ನೀವು ಬರ್ಬೇಕು ನನಗಣ್ಣ ಅವಾಗ ಅವ್ರಿಗೆ ಸಂಗಣಶಿಪ್ ಸಿಕ್ಬಿಟ್ಟ ಬರ್ತಿದ್ರೆ ನನಗೆ ಗೊತ್ತಿಲ್ಲ ನನಗೆ ಸಂಗಣಶಿಪ್ ಕೂಡ ಪ್ಲಾನ್ ಚೇಂಜ್ ಆಗ್ಬಿಡ್ತಾರೆ ಗಣ್ಯರು ಅಲ್ಲಿ ಹಾಕಿರಿ ನೀವು ಇಲ್ಲೂ ದೊಡ್ಡದು ಅಂತ ಕೂಡ ಹೇಳ್ಬಿಟ್ರೆ ಅವ್ರ ಫೋನ ಚೇಬಿಟ್ಟರು ಏ ಸಂಗಣ್ಣ ನಮಗೆಲ್ಲ ಹೇಳೇನಪ್ಪ ನಾನು ತೊಂದರೆ ದನೇರ ಸಂಗಣ ಪ್ಲಾನ್ ಚೇಂಜ್ ಆಗೋಬೇಕು ಮೊನ್ನೆ ದಿವಂಗತ ಲಿಂಗೈಕ್ಯ ಎಸ್ ಆರ್ ಕಾಶ್ಯಪ್ನವರು ಒಂದು ಕಾರ್ಯಕ್ರಮದೊಳಗೆ ನನಗೂ ಒಂದು ಜವಾಬ್ದಾರಿ ಕೊಟ್ಟಿದ್ರು ಒಂದು ಐವತ್ತು ಮಂದಿ ಹುಡುಗರು ಕರ್ಕೊಂಬಂದು ಏನು ಸನ್ಮಾನ ಸಾಕ ಆ ಟೈಮ್ನಾಗ ದಣ್ಯರ ಮೇಲೆ ಸ್ಟೇಜ್ನಾಗ ಇದ್ದಾಗ ಇಲ್ಲ ನೆಕ್ಸ್ಟ್ ಸಂಡೇ ನೀನು ಊರಿಗೆ ಬರ್ಬೇಕಪ್ಪ ಅಂತ ಹೇಳಿ ಅವ್ರು ಹೇಳಿದಾಗ ನಾನು ತಪ್ಪದೆ ಬರ್ತದೆ ಅಂತ ಹೇಳಿ ಈ ಒಂದು ನಾನು ಬಂದಿದ್ದೇನೆ ನೀವು ನನಗೆ ಸನ್ಮಾನ ಮಾಡಿದ್ದು ಹಾರ ಹಾಕಿದ್ದು ಇಂಪಾರ್ಟೆಂಟ್ ಅಲ್ಲ ನೀವು ನಮ್ಮ ನಮ್ಮಣಿತನವನ್ನು ನನ್ನನ್ನು ನೀವು ಮನುಷ್ಯನ ಇಟ್ಕೊಂಡಿರಲ್ಲ ಇದಕ್ಕಿಂತ ಹೆಚ್ಚಿನ ಪ್ರೀತಿ ನಮಗೆ ಮತ್ತೇನು ನಾ ದೇವರಿಗೆ ಏನು ಬಿಡ್ಕೊಳಲ್ಲ ಇಷ್ಟೇ ನಾವು ಚಿರೋಣೆಯಾಗಿ ನಾವು ದಣ್ಯರ ಮನೆಗೆ ಇರ್ತೀವಿ ಮುಂದಾದರೂ ಇದೀವಿ ಈಗಾದರೂ ಇದ್ದೀವಿ ಯಾವತ್ತಿಗಾದರೂ ನಾವು ಇರ್ತೀವಿ ಅಂಥೇಳಿ ನನಗೆ ಇಲ್ಲಿ ಎಲ್ಲ ಸನ್ಮಾನಿಸಿದಂಥ ಎಲ್ಲರಿಗೂ ಹಿರಿಯರಿಗೆ ಮತ್ತು ನಮ್ಮ ನಾಡುಗೌಡರಿಗೂ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ನಮ್ಮ ತಾಯಿ ಕೃಷ್ಣಾಡ್ಗೋಡ್ತಿಯವ್ರಿಗೂ ಕೂಡ ನಾನು ತುಂಬ ಹೃದಯದ ವಂದನೆಗಳನ್ನು ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ ನಮಸ್ಕಾರ